ಸಿಂಗರಮಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಗಳಿಗೆ ಮರದೂರು ಏತ ನೀರಾವರಿ ಯೋಜನೆಯಡಿಯಲ್ಲಿ ನೀರು ತುಂಬಿಸುವಂತೆ ಒತ್ತಾಯಿಸಿ ಸಿಂಗರಮಾರನಹಳ್ಳಿ, ಸೋನಹಳ್ಳಿ, ಗಂಗಡ ಹೊಸಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ಸತ್ಯ ಎಂಎಂಎಸ್ ಫೌಂಡೇಶನ್ ಸಹಯೋಗದೊಂದಿಗೆ ಹುಣಸೂರು ಹಾರಂಗಿ ವಿಭಾಗ ಕಚೇರಿ ಎದುರು ಪ್ರತಿಭಟನಾ ಧರಣಿ ನಡೆಸಿದರು.
ಧಿಕ್ಕಾರ, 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 ಧಿಕ್ಕಾರ.
ಕಾರ್ಯಕ್ರಮದ ಬಳಿಕ ಉಪವಿಭಾಗಾಧಿಕಾರಿ ವಿಜಯ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಫೌಂಡೇಶನ್ ಅಧ್ಯಕ್ಷ ಸತ್ಯಪ್ಪ, ಸಿಂಗರಮಾರನಹಳ್ಳಿ ಪ್ರದೇಶಕ್ಕೆ ಸಂಬಂಧಿಸಿದ ಸಿದ್ದಮ್ಮನ ಕಟ್ಟೆ, ಊರುಮಂದಲ ಕೆರೆ, ಜಾಪಯ್ಯನ ಕಟ್ಟೆ, ಉಂತೂರು ಕಟ್ಟೆ, ಚಾಮಪ್ಪನ ಕಟ್ಟೆ ಕೆರೆಗಳನ್ನು ಯೋಜನೆಯಿಂದ ಕೈಬಿಟ್ಟಿರುವುದು ಅನ್ಯಾಯವೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಅಲ್ಲದೆ ಅನಗತ್ಯವಾಗಿ ಹನಗೂಡು ಅಣೆಕಟ್ಟಿನಿಂದ ನೀರು ಹರಿಯುತ್ತಿರುವ ಕೆಲವು ಕೆರೆಗಳಿಗೆ ಮರದೂರು ಯೋಜನೆಯ ವೆಚ್ಚ ಮರು ಹಂಚಿಸಬೇಕು ಹಾಗೂ ಪೈಪ್ಲೈನ್ ಮೂಲಕ ಅಗತ್ಯವಿರುವ ಸಿಂಗರಮಾರನಹಳ್ಳಿ ವ್ಯಾಪ್ತಿಯ ಕೆರೆಗಳಿಗೆ ನೀರು ಹರಿಸಬೇಕೆಂದು ಒತ್ತಾಯಿಸಿದರು.